ಹೀನಾಯ ಸೋಲಾಗೋ ಕಾರಣ ಏನಿದೆ ಅಂತಂದ್ರೆ, ಅರವತ್ತೈದು ಲಕ್ಷ ಓಟು ಎಸ್ I R ನಲ್ಲಿ ತೆಗೆದಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಎಸ್ I R ಓಟ್ನ ವಾಪಸ್ ಹಾಕೊಂಡಿಲ್ಲ. ಯಾಕೆ ಹಾಕಿಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಆಮೇಲೆ ಅರವತ್ತೈದು ಲಕ್ಷ ಅಷ್ಟು ಓಟ್ ತೆಗೆದು ಇಪ್ಪತ್ತು ಲಕ್ಷ ಓಟ್ ಆಡ್ ಮಾಡೋದ್ರ ಜೊತೆಗೆ ಎಲೆಕ್ಷನ್ ಕೇವಲ ಒಂದೇ ತಿಂಗಳ ಇರ್ತಕ್ಕಂಥ ಸಂದರ್ಭದಲ್ಲಿ ಹತ್ತತ್ತು ಸಾವಿರ ರೂಪಾಯಿ ಒಂದು ಓಟಿಗಾಗಿ ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥದ್ದು ಭಾರತ ದೇಶದಲ್ಲಿ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಯಾರೇ ಮಾಡಿದ್ರೆ ಅದು ನಮ್ಮ ನರೇಂದ್ರ ಮೋದಿ ಸಾಹೇಬರು. ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಉದ್ದೇಶ ಏನು? ಇಪ್ಪತ್ತು ವರ್ಷ ಆಡಳಿತದಲ್ಲಿ ತಾವೇ ಇದ್ದು, ಕೇಂದ್ರದಲ್ಲಿ ಹನ್ನೊಂದು ವರ್ಷ ತಾವೇ ಆಡಳಿತದಲ್ಲಿದ್ದು, ಹತ್ತು ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಅವಶ್ಯಕತೆ ಇದೆಯಾ? ಒಂದು. ಎರಡನೇದು ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಮೋದಿ ಸಾಹೇಬರಾಗಿರ್ಲಿ, ಬಿಜೆಪಿ ಆಗಿರ್ಲಿ ಅಥವಾ ನಿತೀಶ್ ಕುಮಾರ್ ಪಾರ್ಟಿ ಆಗಿರ್ಲಿ, ನೀವು ಏನ್ ಬೇಸಿಸ್ ಮೇಲೆ ಮತವನ್ನು ಕೇಳಿದಿರಿ ಬಿಹಾರ್ನಲ್ಲಿ? ಆನ್ what basis, ಏನ್ ಯಾವ ಅಜೆಂಡಾ ಬೇಸಿಸ್ ಮೇಲೆ ನೀವು ವೋಟ್ ಕೇಳಿದಿರಿ ಅಂತಕ್ಕಂಥದ್ದು ಸ್ಪಷ್ಟೀಕರಣ ಅಲ್ಲಿ ಇರಲಿಲ್ಲ. ಅದ್ರ ಜೊತೆಗೆ ಈ ತರದ್ದು ಮಾಡಿ ಸುಮಾರು ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರಶಾಂತ್ ಕಿಶೋರ್ ಹೇಳ್ತಕ್ಕಂಥದ್ದು, ಇದು ಸೆಂಟ್ರಲ್ ಬ್ಯಾಂಕ್ ಬೇರೆ ಬೇರೆ ದೇಶದಿಂದ ಬಂದಿರತಕ್ಕಂಥ ಫಂಡ್, ಡೆವಲಪ್ಮೆಂಟ್ ಫಂಡ್ ಅನ್ನ ಡೆವಲಪ್ ಮಾಡಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ, ಬಟ್ ಹೆಣ್ಮಕ್ಳಿಗೆ ಹದಿನೈದು ಸಾವಿರ ಕೋಟಿ ಕೊಟ್ಟಿರ್ತಕ್ಕಂಥ ಇದೆ. ಸೊ ಇದು ಇದೇ ಕಾರಣದಿಂದ ನಾವು ಸೋಲಾಗಿರ್ತಕ್ಕಂಥದ್ದು, ಬೇರೆ ಬೇರೆ ಇಲ್ಲ.
ಸರ್, ವೋಟ್ ಚೋರಿ ವೋಟ್ ಚೋರಿ ಪದೇ ಪದೇ ಹೇಳ್ತಾರೆ. ನಿಮ್ಗೆ ಯಾಕೆ ಅಲ್ಲಿ ಮತದಾರ ಕೈ ಹಿಡಿಲಿಲ್ಲ?
ಹಾಕಿದಾರಲ್ರಿ, ನಮಗೆ ಮೂವತ್ತು ಪರ್ಸೆಂಟ್ ಅಷ್ಟು ಓಟ್ ಬಂದಿಲ್ಲ. ಜೆ ಡಿ ಯು ಸುಮಾರು ಇಪ್ಪತ್ತ್ ಮೂರು ಪರ್ಸೆಂಟ್ ಬಂದಿದೆ. ಜೆ ಡಿ ಯು ಇಪ್ಪತ್ತ್ ಮೂರು ಪರ್ಸೆಂಟ್ ಬಂದು ನಮಗೆ ಇಪ್ಪತ್ತೈದು ಸೀಟ್ ಬಂದಿದೆ. ಬಿಜೆಪಿ ಇಪ್ಪತ್ತು ಸೀಟ್ ಇಪ್ಪತ್ತು ಪರ್ಸೆಂಟ್ ತಗೊಂಡು ತೊಂಬತ್ತೊಂದು ಸೀಟ್ ಬಂದಿದೆ. ಇದು ಪ್ರಪಂಚದಲ್ಲಿ ಯಾರೇ ಒಬ್ಬ ಆಡಳಿತ ಇಪ್ಪತ್ತು ಇಪ್ಪತ್ತೈದು ವರ್ಷ ಮಾಡಿದ್ಮೇಲೆ ನೂರು ಸೀಟ್ ನಿಂತ್ಕೊಂಡು ತೊಂಬತ್ತು ಸೀಟ್ ಗೆಲ್ಬೋದಲ್ಲನ? ನೂರು ಸೀಟ್ ನಿಂತ್ಕೊಂಡು ತೊಂಬತ್ತು ಸೀಟ್ ಗೆಲ್ಬೋದೇನ್ರಿ ಎಲ್ಲನ? ಇಪ್ಪತ್ತೈದು ವರ್ಷದ ಆಡಳಿತ ಆದ್ಮೇಲೆ ಇಷ್ಟೆಲ್ಲ ಆಂಟಿ ಇನ್ಕಂಬೆನ್ಸಿ ಎಲ್ಲಾ ಪೊಲಿಟಿಕಲ್ ಪಾರ್ಟಿ ಇಡೀ ಜಗತ್ನಾಗ ಇರ್ತತೆ. ನೂರ್ ಸೀಟ್ ನಿಂತ್ಕೊಂಡು ತೊಂಬತ್ ಸೀಟ್ ಗೆದ್ಬಿಡ್ಬೋದಾ? ಮತ್ತೆ ಏನ್ ಆಧಾರದ ಮೇಲೆ ಗೆಲ್ತಾರೆ ಇವರು? ಏನ್ ಹಂಗೆ ಬಿಹಾರ್ ಏನ್ ಅಮೆರಿಕ ಆಗ್ಬಿಟ್ಟಿದ್ಯಾ? ಬಿಹಾರ್ ಏನ್ ಅಮೆರಿಕ ಆಗ್ಬಿಟ್ಟಿದೇನ್ರಿ? ಈಗ ಇಲ್ಲೇ ಬೆಂಗಳೂರಿನಲ್ಲಿ ಟಾರ್ಚ್ ಹಾಕಿ ಹುಡುಕಿದ್ರೆ ಪ್ರತಿ ಎರಡನೇ ಮನೆ ಮೂರನೇ ಮನೆ ಬಿಹಾರ್ ಸಿಗ್ತಾನೆ. ಏನ್ ಬಿಹಾರ್ನಾಗ ಅಂತದ್ ಏನ್ ಮಾಡಿದಾರೆ ಹಂಗ ತೊಂಬತ್ ಸೀಟ್ ಗೆಲ್ತಕ್ಕಂತ ಏನ್ ಮಾಡಿದಾರೆ? ಅದೇ ಅರವತ್ತೈದು ಲಕ್ಷ ಓಟ್ ತೆಗ್ದಿದ್ದಾರೆ, ಇಪ್ಪತ್ತು ಲಕ್ಷ ಓಟ್ ಆಡ್ ಮಾಡಿದ್ದಾರೆ, ಎಂಬತ್ತೈದು ಲಕ್ಷ ಓಟ್ ಗಫಲಾಗಿದೆ, ಹದಿನಾಲ್ಕು ಲಕ್ಷ ಓಟ್ ಫೇಕ್ ವೋಟ್ಸ್ ಇದಾವೆ, ಮೂರು ಲಕ್ಷ ಮನೆಗಳು ಜೀರೋ ಅಕೌಂಟ್ ಅಲ್ಲಿ ಇದಾವೆ. ಮತ್ತೆ ಇದರ ಬಗ್ಗೆ ಏನ್ ಚರ್ಚೆನೆ ಬೇಡ? ಎಲೆಕ್ಷನ್ ಕಮಿಷನ್ ಇದ್ರ ಬಗ್ಗೆ ಮಾತನಾಡೋದಿಲ್ಲ, ಮತ್ತೆ ಕಾರಣ ಏನು? ಮತ್ತೆ ಇಂಥ ಒಂದು ಸಹಕಾರದಿಂದ ಜ್ಞಾನೇಶ್ ಕುಮಾರ್ ಅವರ ಒಂದೇನು ಸಹಕಾರದಿಂದ ಅವ್ರು ಗೆದ್ದಿದ್ದಾರೆ. ಎಲೆಕ್ಷನ್ ಕಮಿಷನರ್ ಮಾಡಿರ್ತಕ್ಕಂಥ ಸಪೋರ್ಟ್ ಗೆದ್ದಿದ್ದಾರೆ, ಬೇರೆ ಏನಿದೆ?